ನಮಸ್ತೆ, ಬೆಳಕು ನಕ್ಷತ್ರ ವ್ಲಾಗ್ಗೆ ಸ್ವಾಗತ. ನಾನು ಇವತ್ತಿನ ದಿನ ಅಮ್ಮನ ಮನೆಗೆ ಬಂದಿದ್ದೆ. ಅಲ್ಲಿ ಮೇಲ್ಗಡೆ ಟೆರೆಸ್ ಮೇಲ್ಗಡೆ ಈ ರೀತಿ ಇದೆ ನೋಡಿ.
ಶಿಲ್ಪ.
ಇಲ್ಲಿ ನಾಟಿ ಕೋಳಿ ಸಾಂಬಾರು ಮಾಡೋದ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ತಾವನೆ ನನ್ನ ತಮ್ಮ. ಈ ಸ್ಟವ್ವು ಮೋಸ್ಟ್ಲಿ ಒಂದು ಮೂವತ್ತು ಮೂವತ್ತು ವರ್ಷದಿಂದ ಮೂವತ್ತೈದು ವರ್ಷ ಆಗಿದೆ ಅಂತ ಅನಿಸುತ್ತೆ. ಕಬ್ಬಣದ್ದು ಈ ರೀತಿ ಇದೆ ನೋಡಿ, ಎಲ್ಲ ತುಕ್ಕು ಬಂದ್ಬಿಟ್ಟಿದೆ. ಇದಕ್ಕೆ ಸೌದೆ ಹಾಕ್ಕೊಂಡು ಇವತ್ತು ನಾಟಿ ಕೋಳಿ ಸಾಂಬಾರು ಮಾಡೋಣ ಅಂದ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀವಿ. ನನ್ನ ತಮ್ಮನ ಮಗ ಒಬ್ಬ ಅವನೇ, ತಲಾಟೆ ಅವನು. ಯಾವಾಗಲೂ ಮಧ್ಯ ಮಧ್ಯ ನಾನು ವೀಡಿಯೋ ಮಾಡಬೇಕಾದ್ರೆ ಡಿಸ್ಟರ್ಬ್ ಮಾಡ್ತಾ ಇರ್ತಾನೆ. ಒಲೆಗೆ ನನ್ನ ತಮ್ಮ ರೆಡಿ ಮಾಡ್ತಾವನೆ. ಈ ಕೋಳಿ ಎಲ್ಲಿ ಸಾಕವ್ರೆ ಅಂತ ತೋರಿಸ್ತೀನಿ.
ಇಲ್ಲಿ ಇಲ್ಲಿ ಬೋನಲ್ಲಿ.
ಈ ರೀತಿ ಮಾಡ್ಕೊಂಡವ್ರೆ.
ಮತ್ತೆ ಅಲ್ಲೊಂದು ಮರಿ ಐತೆ.
ಇದು ಮರಿಗಳೆಲ್ಲ ಹಾಕಿದೆ. ಈಗ ಈ ಕಡೆ ಒಂದು ಬಾಕ್ಸ್ ಇದೆ. ಮತ್ತು ಇಲ್ಲಿ ಕುರಿಗೆ ಈ ಥರ ಟೆರೆಸ್ ಮೇಲೆ ಯಾವ ರೀತಿ ಮಾಡ್ಕೊಂಡವ್ರೆ ನೋಡಿ. ಈ ಸುತ್ತ ಮನೆಗಳಿದೆ. ಮತ್ತು ಇಲ್ಲಿ ಟೆರೆಸ್ ಅಂದರೆ ಮನೆ ಪಕ್ಕನೇ ಈ ರೀತಿ ಖಾಲಿ ಸೈಟ್ ಇದೆ. ಅಲ್ಲಿ ಈ ರೀತಿ ಕುರಿಗೆ ಮತ್ತು ಕೋಳಿಗೆ ಎಲ್ಲ ಈ ರೀತಿ ಇದು ಮಾಡ್ಕೊಂಡಿರೋದು. ಅಂದರೆ ನೈಟು ಮೇಲ್ಗಡೆನೇ ಕಟಾಕೋದು, ಬೆಳಗ್ಗೆ ಟೈಮು ಇಲ್ಲಿ ಇದು ಮಾಡ್ಕೊಂಡು ತೋಟ ಎಲ್ಲ ಚೆನ್ನಾಗಿ ಮಾಡ್ಕೊಂಡವ್ರೆ. ಈಗ ಒಲೆ ಹೆಚ್ಚಾಗಿದೆ, ಚೆನ್ನಾಗಿದೆ. ಸುಮಾರು ಸಲ ಎಲ್ಲ ಇದರಲ್ಲೇ ಅಡುಗೆ ಮಾಡಿರೋದ್ರಿಂದ ಚೆನ್ನಾಗಿ ಉರಿ ಬರುತ್ತೆ. ಮತ್ತು ಈ ಪೋರ್ಷನಲ್ಲಿ ಅಕಸ್ಮಾತ್ ಕೆಂಡ ಬೂದಿ ಬೂದಿ ಏನಾದರೂ ಇದ್ದರೆ ಈ ಸೈಡ್ ಬೀಳುತ್ತೆ. ಮೇಲ್ಗಡೆ ಕಟ್ಟಿಗೆ ಹಾಕಿದ್ರೆ ನೀಟಾಗಿ ಉರಿಯುತ್ತೆ ಒಟ್ಟಿನಲ್ಲಿ. ಮತ್ತು ಇದು ಶಾಖ ಇದಾಗಬಾರ್ದು ಅಂತ ಎಕ್ಸ್ಟ್ರಾ ಒಂದು ಟೈಲ್ಸ್ ಹಾಕಿರೋದು. ಈ ರೀತಿ ಒಲೆ ಹಚ್ಕೊಂಡ ಒಟ್ಟಿನಲ್ಲಿ. ಈಗ ಮಾಮೂಲಿ ಸೌದೆ ಎಲ್ಲ ಹುಡ್ಕೋದ್ಕಿಂತ ಈಗ ಮನೆಯಲ್ಲೇ ಕಾಯಿ ಕಂಟಗಳೆಲ್ಲ ಇರುತ್ತೆ ಆಲ್ಮೋಸ್ಟ್, ಅವೆಲ್ಲ ಬಿಸಾಕ್ತಾ ಇರ್ತೀವಿ. ಅವೆಲ್ಲ ಕಲೆಕ್ಟ್ ಮಾಡಿಕೊಂಡ್ರೆ ಒಲೆಗೆ ಈ ರೀತಿ ಇಟ್ಕೊಂಡು ಒಲೆನ ಹಚ್ಕೋಬೋದು. ಈಗಂತೂ ಯಾರ ಮನೆಯಲ್ಲೂ ಒಲೆನೇ ಇರೋದಿಲ್ಲ ಒಟ್ಟಿನಲ್ಲಿ.
ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ನೋಡಿ. ನಮ್ಮಮ್ಮ ಯಾವ ಬಾಣಲಿ ಇಟ್ಕೊಂಡಾರೆ ಒಲೆ ಮೇಲೆ ಇದು ಮಾಡಿದ್ರೆ ಸೀದೋಗುತ್ತೆ, ಮಸಿ ಆಗುತ್ತೆ ಅಂತ ಹಳೇ ಬಾಣಲಿ ಕೊಟ್ಟವ್ರೆ. ನಂತರ ಇದಕ್ಕೆ ಎರಡು ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ, ಮೆಣಸು, ಚಕ್ಕೆ ಇಷ್ಟು ಪದಾರ್ಥನ ಹುರ್ಕೋಬೇಕಾಗುತ್ತೆ. ನಂತರ ಈರುಳ್ಳಿ ಈರುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಯಾಕಂದರೆ ನಾಟಿ ಕೋಳಿ ಆಗಿರೋದ್ರಿಂದ ಜಾಸ್ತಿ ಏನು ಮಸಾಲೆ ಹಾಕೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಇಷ್ಟ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಕೆಲವರು ಇಷ್ಟನ್ನು ಹಾಕ್ಕೊಳ್ಳೋದಿಲ್ಲ, ಬರೀ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಮಾತ್ರ ಫ್ರೈ ಮಾಡಿಕೊಂಡು ರುಬ್ಬೋದಕ್ಕೆ ರೆಡಿ ಮಾಡ್ಕೋತಾರೆ. ಈ ರೀತಿ ಮೆಥಡಲ್ಲಿ ಮಾಡಿದ್ರೂ ತುಂಬಾ ಚೆನ್ನಾಗಿರುತ್ತೆ ಒಟ್ಟಿನಲ್ಲಿ. ಈಗ ಶುಂಠಿ ಹಾಕಾಗಿದೆ, ಈಗ ಚಕ್ಕೆ, ನಂತರ ಮೆಣಸು ಒಂದು ಸ್ಪೂನಷ್ಟು ತೊಗೊಂಡಿರೋದು, ನಂತರ ಬೆಳ್ಳುಳ್ಳಿ ಒಂದು ಮೂರಿಂದ ನಾಲ್ಕಿದೆ, ಮತ್ತು ಎರಡು ಟೊಮೊಟೊ ಇದೆ. ಮತ್ತು ಯಾರಾದರೂ ಬಾಣ್ತಿಗೆ ಏನಾದರೂ ಮಾಡ್ತೀವಿ ಅಂತ ಅಂದರೆ ಟೊಮೊಟೊ ಹಾಕೋ ಅವಶ್ಯಕತೆ ಇಲ್ಲ. ಈಗ ಟೊಮೊಟೊ ಒಂದು ಸ್ವಲ್ಪ ಕಟ್ ಮಾಡಿಕೊಂಡು ಆಮೇಲೆ ಹಾಕೋದ. ನಂತರ ಇದು ಫ್ರೈ ಆಗ್ತಾ ಇದೆ. ಆನಂತರ ಒಂದು ಸೈಡು ಸಣ್ಣ ಈರುಳ್ಳಿ, ರಾಜ ಈರುಳ್ಳಿ ಅಂತಾರಲ್ಲ, ಆ ಈರುಳ್ಳಿ ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ನಾಟಿ ಕೋಳಿಗೆ. ನಿನ್ನೆ ಶನಿವಾರ ಆಗಿರೋದ್ರಿಂದ ಪಟ್ಟಣದಲ್ಲಿ ಸಂತೆ ಇತ್ತು, ನಮ್ಮಮ್ಮ ಹುಡ್ಕೊಂಡು ತಗೊಂಡ್ಬಾ ಅಂತ ಅಂದರು. ಹಾಗಾಗಿ ಆದರೆ ಚೆನ್ನಾಗಿರಲಿಲ್ಲ, ಕತ್ಲೆ ಆಗಿಬಿಟ್ಟಿತ್ತು. ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡು ಬಂದೆ. ಒಂದು ಅರ್ಧದಲ್ಲಿ ಒಂದು ನಾಲ್ಕೈದು ಎತ್ತಿಟ್ಕೊಂಡಿದ್ದೀನಿ, ಮಿಕ್ಕಿದ್ದೆಲ್ಲ ಬಿಡಿಸಿ ಹಾಕೋತಾ ಇದ್ದೀನಿ. ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಆ ವಾಯ್ಸು ಡೈರೆಕ್ಟಾಗೇ ಇವತ್ತು ಕೊಡ್ತಾ ಇದ್ದೀನಿ, ಹೇಗೆ ಬರುತ್ತೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಈಗ ಇದನ್ನೆಲ್ಲ ಹುರ್ಕೋಬೇಕಾಗುತ್ತೆ. ನಮ್ಮಮ್ಮ ಎಣ್ಣೆ ಜಾಸ್ತಿ ಬೇಕು ಅಂದ್ಬಿಟ್ಟು ನೋಡಿ ಇನ್ನೂ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ರು ಇದಕ್ಕೇನೆ. ಎಲ್ಲ ಮಾಡಿ ಮಾಡಿ ಅಂತಾರೆ, ಆಮೇಲೆ ಏನಾದರೂ ಮಿಸ್ ಆದರೆ ಹೀಗೆ ಮಧ್ಯ ಮಧ್ಯ ಬಂದ್ಬಿಟ್ಟು ಮಾಡ್ತಾ ಇರ್ತಾರೆ. ಈ ರೀತಿ ಹುರ್ಕೋಬೇಕಾಗುತ್ತೆ ಈರುಳ್ಳಿ ಎಲ್ಲ. ನಂತರ ಈಗ ಇದಕ್ಕೆ ಖಾರದ ಪೌಡರು, ಯಾವ್ದು ಹಾಕಿದೆಯಾ ಖಾರದ ಪೌಡರು?
ಮಟನ್ ಸಾರು ಪೌಡ್ರು, ಧನಿಯಾ ಪುಡಿ, ಮೆಣಸು ಪುಡಿ mix.
Mutton sambar powder ಹಾಕಬೇಕು. ಧನಿಯಾ ಪೌಡರು ಇಲ್ಲ ಮೆಣಸಿನ ಪೌಡರು ಎರಡೂ ಮಿಕ್ಸ್ ಮಾಡಿಕೊಂಡು ಹಾಕೋಬೇಕಾಗುತ್ತೆ. ನಾವಿಲ್ಲಿ ಮಟನ್ ಸಾಂಬಾರು ಸಪ್ರೇಟ್ ಇರೋದ್ರಿಂದ ಮಟನ್ ಸಾಂಬಾರು ಪೌಡರ್ ಹಾಕೋತಾ ಇದ್ದೀವಿ. ಆ ಖಾರದ ಪುಡಿನೂ ಹಾಕ್ಕೊಂಡು ಹುರ್ಕೋಬೇಕಾಗುತ್ತೆ. ಆ ನಂತರ ಈಗ ಟೊಮೊಟೊ ಹಾಕ್ತೇವೆ. ಸಣ್ಣದು ಎರಡು ಟೊಮೊಟೊ ಹಾಕ್ತವ್ರೆ. ಟೊಮೊಟೊ ಆಪ್ಷನಲ್ಲು, ನೀವು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಟೊಮೊಟೊ ಹಾಕೋ ಅವಶ್ಯಕತೆಯೇ ಇರೋದಿಲ್ಲ ಒಟ್ಟಿನಲ್ಲಿ. ಇದನ್ನು ಹಾಕ್ಕೊಂಡು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಹುರ್ಕೋಬೇಕಾಗತ್ತೆ.
ಈಗೆಲ್ಲ ಆಲ್ಮೋಸ್ಟು ಮಸಾಲೆ ಎಲ್ಲ ಸಾಫ್ಟ್ ಆಗಿದೆ. ಈಗ ಇದನ್ನು ರುಬ್ಕೊಂಡು ಬರಬೇಕಾಗುತ್ತೆ. ರುಬ್ಬೋದಕ್ಕೂ ಇವತ್ತು ಒಳ್ಕಲ್ಲಲ್ಲಿ ರುಬ್ಬಿ ಮಾಡಿ ಅಂತ ಅಂತವ್ರೆ, ಹಾಗಾಗಿ ಒಳ್ಕಲ್ಲಲ್ಲಿ ರುಬ್ಕೊಂಡು ಬರೋಣ. ಇದೊಂದು ಸ್ವಲ್ಪ ಆರಬೇಕು. ಆರಾದ್ಮೇಲೆ ನಾವು ಒಳ್ಕಲ್ಲಲ್ಲಿ ರುಬ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಒಲೆ ಖಾಲಿ ಇರೋದ್ರಿಂದ ಈಗ ಚಿಕನ್ನ ಹುರ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಚಿಕನ್ನು ಕಟ್ ಮಾಡಿ ಇಟ್ಟವ್ರೆ. ಇದು ಒಂದು ಒಂದು ಕೆ ಜಿ ಅಥವಾ ಒಂದು ಕಾಲು ಕೆ ಜಿ ಇರಬೇಕನ್ಸುತ್ತೆ ನಾಟಿ ಕೋಳಿದು. ನಂತರ ಒಂದು ಪಾತ್ರೆ ಇಟ್ಕೋಬೇಕಾಗತ್ತೆ.
ಮಟನ್ ನೋಡಿ.
ಆ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕಾಗತ್ತೆ. ಇನ್ನೊಂದು ಸ್ವಲ್ಪ ಹಾಕೋ. ನಂತರ ಎಣ್ಣೆ ಕಾದ ಮೇಲೆ ಕಡಲೆಕಾಯಿ ಎಣ್ಣೆ ಅಂತೆ ನಮ್ಮಮ್ಮ ಬಳಸೋದು, ಹಾಗಾಗಿ ಕಡಲೆಕಾಯಿ ಎಣ್ಣೆ ಅಂತ ಹೇಳು ಅಂತವ್ರೆ.
ನಾನ್ನೂರು ರೂಪಾಯಿ ಎಣ್ಣೆ.
ಅಲ್ಲೇ ಕೂತವ್ರು ನೋಡಿ, ಅವರೇ ನಮ್ಮಮ್ಮ.
ಏ ಮೊಕ್ಕ ಎಲ್ಲ ತೋರಿಸ್ಬಾರ್ದು.
ಮುಖ ತೋರಿಸ್ಬಾರ್ದಂತೆ ಅವರಿಗೆ. ಆ ನಂತರ ಈಗ ಎಣ್ಣೆ ಕಾದ ನಂತರ ಈಗ ಚಿಕನ್ ಹಾಕ್ಕೋಬೇಕಾಗುತ್ತೆ. ಚಿಕನ್ ಹಾಕೋಷ್ಟಿದ್ರ
ಸರಿ.
ಕಾದೈತೆ ಎಣ್ಣೆ, ಇನ್ನೇನಾದರೂ ಹಾಕ್ಬೇಕಾ?
ಹ್ಮ್.
ಚಿಕನ್ ಹಾಕೋಕ್ಕೂ ಮುಂಚೆ ಸ್ವಲ್ಪ ಈರುಳ್ಳಿನ ಜಜ್ಜಿ ಹಾಕೋತಾವ್ರೆ. ಅಂದರೆ ಒಂದು ಸಣ್ಣ ಈರುಳ್ಳಿ ಒಂದು ಎರಡು ಮೂರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಂತರ ಈಗ ಚಿಕನ್ ಹಾಕ್ಕೋಬೇಕಾಗತ್ತೆ. ಈಗ ಸ್ವಲ್ಪ ಎಣ್ಣೆ ಮತ್ತು ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ನಂತರ ಈಗ ಚಿಕನ್ ಹಾಕ್ಕೊಂಡು ಹುರ್ಕೋಬೇಕು. ಈಗ ಇದೆಲ್ಲ ಸ್ವಲ್ಪ ಹುರ್ಕೋಬೇಕಾಗತ್ತೆ. ಆನಂತರ ಈಗ ನಾವು ಈ ಹುರ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ರುಬ್ಕೊಂಡು ಬರೋಣ. ಇಲ್ಲೇ ಒಳಕಲ್ಲು ಇದೆ ನೋಡಿ. ಈಗ ಈ ಒಳಕಲ್ಲಲ್ಲಿ ರುಬ್ಕೋತಾ ಇದ್ದೀನಿ. ಇಲ್ಲೇ ಕೋಳಿಗಳು ಓಡಾಡ್ತಾ ಇದೆ. ಇದು ಮರಿ ಆಗಿರೋದ್ರಿಂದ ಕೆಳಗಡೆ ಬಿಡೋದಿಲ್ಲ, ಸ್ವಲ್ಪ ದೊಡ್ಡದಾದ್ಮೇಲೆ ಕೆಳಗಡೆ ಬಿಡ್ತಾರೆ. ಆನಂತರ ಈಗ ರುಬ್ಕೊಳ್ಳೋಣ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಅದು ಬೇಯ್ತಾ ಇರಲಿ. ನಂತರ ನಾವಿಲ್ಲಿ ರುಬ್ಬೋದಕ್ಕೆ ರೆಡಿ ಮಾಡ್ಕೊಳ್ಳೋಣ.
ಬರೀ ಹಿಂಗೆ ಡಬ್ ಡಬ್.
ಖಾರನ ರುಬ್ಬೋ ಟೈಮಲ್ಲಿ ನೋಡಿ ನನ್ನ ತಮ್ಮನ ಮಕ್ಳುಗಳು ಏನು ಚೇಷ್ಟೆ ಮಾಡ್ತಾರೆ ಅಂತ, ನಾನು ರುಬ್ತೀನಿ ಅಂತ. ಇಲ್ಲಾಡಿ ಇಲ್ಲಾಡಿ ಇಲ್ಲಾಡ, ನಮ್ಮ ಮನೆಯಲ್ಲಿ ಫಸ್ಟ್ನೇದಾಗಿ ಇವನ್ ಮುಖನೇ ತೋರಿಸ್ತಾ ಇರೋದು ನಾನು. ರುಬ್ಬು ರುಬ್ಬು ರುಬ್ಬು. ಈಗ ಇದನ್ನ ನೈಸಾಗಿ ರುಬ್ಕೋಬೇಕಾಗತ್ತೆ. ಈಗ ಇದಕ್ಕೆ ಝೂಮ್ ಮಾಡಿ ತೋರಿಸು. ಗಸಗಸೆ ಹಾಕೋತಾವ್ರೆ, ಯಾಕಂದರೆ ಕಾಯಿ ಜೊತೆ ಆಡ್ಸೋದಕ್ಕೆ ಕಾಯಿ ಹಾಲು ತೆಗಿತಾರಂತೆ, ಹಾಗಾಗಿ ಗಸಗಸೆನ ಇದಕ್ಕೇನೆ ಹಾಕೋತಾ ಇರೋದು.
ಪಾತ್ರೆ ದೊಡ್ಡದಾಯ್ತು, ಉರಿ ಕಡೆ. ಓ ಬಿಡು, ಕೈ
ಒಯ್
ಕೈ ಪಾತ್ರೆ ಟಚ್ ಆಯ್ತದ ಬಿಡು.
ಹಾಂ, ಬಿಡಪ್ಪ ಇಲ್ಲಿ ನಾನು ಸುತ್ತ ತಿರ್ಕ ಬಾಳೆಹಣ್ಣು.
ಮಿಕ್ಸ್ ಮಾಡ್ಬಿಟ್ಟು ಹಾಕ್ಬೇಕು ತಾನೆ? ಹಾಂ, ಡಬ್ಬಿ ಮೊದಲೇ ಮಿಕ್ಸ್ ಮಾಡ್ಬೇಕು ತಾನೆ?
ಏನ ನೀರು
ನೀರು ಹಾಕು ಒಂಚೂರು ಮನೆಯಲ್ಲಿ. ಕೈಯಲ್ಲಿ ತೊಳೆ ಅದನ್ನೇ ಒಳಗಡೆ ಹಂಗೆ ಅಲ್ಲೇ ತೊಳ್ಕೊ ಬರೋಷ್ಟೊತ್ತಿಗೆ ನೀರು ಬರ್ತಾರೆ.
ನಾನು ಬಂದೆ.
I am the Raja, Hanuman Raja, Raja.
ಕುಡ್ಲು ಮಾಡ್ದಪ್ಪ. ಲಕ್ಷ್ಮಿ ಜೋಪಾನ. ನೀನು ಹತ್ತತ್ ನೋಡ್ಕ, ಅವನು ಹತ್ತಾನೆ ಬಾರ. ಬಾ ಈ ಕಡೆ. ಇಲ್ಲಿ ಇದು ಕಾಯಿ ಸಿಪ್ಪೆ ಇದೇನೆ.
ಕಾಯಿ ನೀರು ರೆಡಿಯಾಗಿದೆ.
ತಗಸ್ಬಿಡಲ್ಲಿ ಇದು ಕೆಳಕ್ಕೆ ಸಾಕು ಬಿಡಪ್ಪ.
ಅಂದರೆ ಕಾಯಿ ಆಡಿಸ್ಕೊಂಡು ಸೋಸಿ ಇಟ್ಕೊಂಡಿರೋದು.
ಕಣ್ಣೆಲ್ಲ ಉರಿತೈತಲ್ಲ ಮಿದು.
ಈಗ ಬೇಯ್ತಾ ಇದೆ.
ಉಲ್ಟಾ ಎಲ್ಲ ತೋರ್ಸ್.
ನಾಟಿ ಕೋಳಿ ಸಾಂಬಾರು ಬೇಯಲ್ವಲ್ಲ, ಹಾಗಾಗಿ ಈ ಕಂಠನ ತೊಳೆದು ಹಾಕೋತಾವ್ರೆ, ಅಂದರೆ ಬೇಗ ಬೇಯುತ್ತೆ ಅನ್ನೋ ಕಾರಣಕ್ಕೆ. ಹಾಕಿ ಈಗ ಹಾಕ್ಕೊಂಡಿದ್ದಾಗಿದೆ ನೋಡಿ. ಈ ಕಂಠ ಹಾಕೋದ್ರಿಂದ ಮಟನ್ ಆಗಲಿ ಅಥವಾ ಚಿಕನ್ ಆಗಲಿ ಬೇಗ ಬೇಯುತ್ತಂತೆ.
ಈಗ ಸಾಂಬಾರು ಕುದೀತಾ ಇದೆ. ಆ ಕೋಳಿ ಕುದಿದ್ರಲ್ಲ, ಅದು ರಕ್ತ ಹುಡುಕ್ತಾವ್ರೆ ಮಕ್ಕಳಿಗೆ ತಿನ್ಸೋದಿಕ್ಕೆ ಅಂತ. ಅದು ಕಾಣಿಸ್ತಾ ಇಲ್ಲ,
ಇವನು ಹುಡುಕ್ತಾನೆ.
ಹುಡುಕ್ತಾವ್ರೆ. ಈ ಚಿಲ್ಟಾರಿಗಳು ನೋಡಿ ಹೆಂಗ್ ಹುಡುಕ್ತಾವ್ರೆ ಅಂತ ತಿನ್ನೋದಕ್ಕೆ.
ನದಿಲಿ
ಹಾ, ಸಿಕ್ತು ನೋಡಿ. ಇದು ಕೋಳಿ ಕಟ್ ಮಾಡಿದ್ರಲ್ಲ ಅದ್ರ ರಕ್ತ ಇದು. ಈ ರಕ್ತ ತಿನ್ಸೋದ್ರಿಂದ ಮಕ್ಕಳಿಗೆ ಮೂಗಲ್ಲಿ ಏನಾದರೂ ರಕ್ತ ಬರ್ತಾ ಇರುತ್ತಲ್ಲ, ಅದೆಲ್ಲ ಕಡಿಮೆ ಆಗುತ್ತಂತೆ. ನಮ್ಮಮ್ಮ ಈಗ ಜಸ್ಟ್ ಹಾಗಂದ್ರು. ಆಮಾಡು ಆಮಾಡು ಆಮಾಡು.
ಎಲ್ಲಿ ಮುದ್ದು ಮುದ್ದು ಇಲ್ಲಿ. ಏಯ್ ವಿಡಿಯೋ ತೆಗಿತಿ ಆಮೇಲೆ.
ಈಗ ಒಲೆನಲ್ಲಿ ಮಾಡಿರುವಂತಹ ನಾಟಿ ಕೋಳಿ ರೆಡಿ ಆಯಿತು ಅಂತಾನೆ ಅನ್ಬೋದು.
ಮತ್ತೆ ಅಜ್ಜಿ ಅಜ್ಜಿ
ತೆಂಗಿನ ಹಾಲು ರೆಡಿಯಾಗಿದೆ ಇದು. ಈ ಹಾಲನ್ನ ಸಾಂಬಾರ್ಗೆ ಹಾಕೋಬೇಕಾಗುತ್ತೆ.
ಸಾಂಬಾರ್ ಹಾಕ್ತೀವಿ ನಾವು.
ಈಗ ನೋಡಿ ಎಣ್ಣೆ ಎಲ್ಲ ಬಿಟ್ಟಿದೆ, ಹಾಗಾಗಿ ಚಿಕನ್ ಬೆಂದಿದೆ ಅಂತ ಅರ್ಥ.
ಏನ್
ಈಗ ಹಾಲು ಹಾಕೋತಾವ್ರೆ.
ಹಾಲು ಹಾಕ್ತಿದ್ದೀರ, ತೆಂಗಿನ ಹಾಲು
ನಂತರ ಇನ್ನೂ ಒಂದು ಸ್ವಲ್ಪ ಇರೋ ಹಾಲನ್ನ, ತೆಂಗಿನ ಹಾಲನ್ನ ಹಾಕೋಬೇಕು.
ಹಾಕತ್ತಿದ್ದಾರೆ. ಆ,
ಈ ತಲಾಟೆ ಅವನಲ್ಲ ಇವನು. ಈಗ ನಾವು ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕೋಬೇಕಾಗುತ್ತೆ. ಸಾಕಾಗುತ್ತೆ ಅನಿಸುತ್ತೆ ನೀರು.
ಚಿಕನ್ ಬಂದಿದೆ.
ಚಿಕನ್ ಸಾಂಬಾರು ಅಂದರೆ ಸ್ವಲ್ಪ ತೆಳುನೇ ಇರಬೇಕು. ಇದು ಇನ್ನೊಂದು ಸ್ವಲ್ಪ ಒಂದು ಕುದಿ ಬಂದರೆ ಸಾಂಬಾರು ರೆಡಿ ಆಯಿತು ಅಂತ ಅರ್ಥ.
ಅದಿದೆ.
ಕುದಿಯುತ್ತೆ ತಡಿಯ.
ಕುದಿ ಬಂದಿಲ್ವ ಇನ್ನೂ? ಈಗ ನಾಟಿ ಕೋಳಿ ಸಾಂಬಾರು ರೆಡಿಯಾಗಿದೆ.
ಅಲ್ಲ, ಸಾಂಬಾರೊಳಿಕಲ್ಲ ಕಣ.
ಬರೀ ನನ್ನ ತಮ್ಮ ತಮ್ಮನ ಮಗಂದೇ ವಾಯ್ಸ್ ಆಗೋಯ್ತು, ನನ್ನ ವಾಯ್ಸ್ ಅದ್ರ ಮಧ್ಯ ಕಳೆದೋಯ್ತು ಒಟ್ಟಿನಲ್ಲಿ. ಇಲ್ಲಿ ನೋಡಿ, ಇಲ್ಲಿ ನಿಂತವನಲ್ಲ ಇವನೇನೆ. ಈಗ ಸಾಂಬಾರು ರೆಡಿಯಾಗಿದೆ ನೋಡಿ. ಈಗ ಬಡಿಸ್ಕೊಂಡು ಊಟ ಮಾಡೋದೆ ಈಗ. ನಂತರ ಈ ರೀತಿ ಒಂದು ಕೋಲ್ಗೆ ಸ್ಪೂನ್ ಹಾಕ್ಬಿಟ್ಟು ಈ ರೀತಿ ಮಾಡ್ಕೋತಾವನೆ. ಅವನೇನೋ ಲೆಗ್ ಪೀಸ್ ಬೇಕು ಅಂದ್ಕೊಂಡು ಕೇಳ್ಕೊಂಡಂತೆ, ಹಾಗಾಗಿ
ಏನಾರು ಮಾಡೋರಪ್ಪ ಇವ್ರ ಮನೇಲಿ.
ಈ ರೀತಿ ರೆಡಿ ಆಯಿತು. ಈಗ ಲೆಗ್ ಪೀಸ್ನ ಈ ರೀತಿ ಸುಟ್ಕೋತಾವನೆ.
ಅದಕ್ಕದು ಅದಕ್ಕದು
ಬಿಡಮ್ಮ.
ಅಂದರೆ ಎರಡೇ ಪೀಸ್ ತಂದಿದ್ದಿದ್ದು, ಇವನೇನೋ ಹಠ ಮಾಡ್ದ ಅಂದ್ಬಿಟ್ಟು. ಆದರೆ ಚೆನ್ನಾಗಿ ತಿಂತಾನೆ ಮಾತ್ರ.
ನೀನೇ ಹೇಳ್ಕೋಬೇಕು.
ಈಗ ತಿನ್ನೋದನ್ನು ನಾನು ವಿಡಿಯೋ ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಎರಡು ಲೆಗ್ ಪೀಸ್ನ ಖಾಲಿ ಮಾಡ್ತಾನೆ ಅಂದರೆ ಹತ್ತು ನಿಮಿಷದಲ್ಲಿ ಖಾಲಿ ಮಾಡ್ತಾನೆ ಈ ಹುಡ್ಗ.
ತಗೋ, ಸಾಕು, ಇದನ್ನೇ ಎಸಿ ಬಿಟ್ಬಿಡು ಅದನ್ನ, ಅಲ್ಲಿ ಬಿಡು. ಅದು ಬೆಂಕಿದು ಕಡ್ಡಿಗಳು ತೆಗ್ದ್ಬಿಡು.
ಹಾಂ, ಬಿಡು.
ಯಾಕೋ ಬ್ಲರ್ ಬ್ಲರ್ ಬರ್. ಈಗ ಸಾಂಬಾರು ರೆಡಿಯಾಗಿದೆ. ಅದ್ರ ಜೊತೆ ಕಾಂಬಿನೇಷನ್ ಆಗಿ ರಾಗಿ ಮುದ್ದೆ ಮತ್ತು ಮಟನ್ ಚಾಪ್ಸು. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸಬ್ಸ್ಕ್ರೈಬ್ ಆಗಿರೋರು ಸುಧಾ ವೀಡಿಯೋಸ್ನ ನೋಡಿ ಮತ್ತು ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you.